ನನಗೆ ತುಂಬ ಜನ ಗೊತ್ತಿಲ್ಲ ಇದು. ಅಂದರೆ ನನ್ನ ಆಲ್ಮೋಸ್ಟ್ ಎಲ್ಲರೂ ನನ್ನ ವೆಸ್ಟರ್ನ್ ವೇರಲ್ಲಿ ನೋಡಿದ್ದಾರೆ, ಇಷ್ಟಪಡ್ತಾರೆ.
ಹ್ಮ್.
She's very bold, bold dressing sense ಇದೆ ಅಂತ ಇಷ್ಟಪಟ್ಟಿರ್ತಾರೆ. ಬಟ್ ನನಗೆ ಪರ್ಸ್ನಲಿ ನನಗೆ ಇಷ್ಟ ಆಗೋದು ಸ್ಯಾರಿಗಳು. ಅದು ತುಂಬ ಜನಕ್ಕೆ ಗೊತ್ತಿರಲಿಲ್ಲ.
Yeah.
ಸೊ ನಾನು I took this chance to explore myself with sarees. ಅಂದರೆ ಆ ಟ್ರೆಂಡನ್ನು ಒಂದು ಸೆಟ್ ಮಾಡೋದಕ್ಕೆ ನಾನು ಟ್ರೈ ಮಾಡಿದೆ. ಒಳಗಡೆ ಹೋದಾಗ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಫುಲ್ ಬೋಲ್ಡಾಗಿ ಡ್ರೆಸ್ ಮಾಡ್ತಾಳೆ, ಫುಲ್ Glamorous ಆಗಿ ಡ್ರೆಸ್ ಮಾಡ್ತಾಳೆ ಅಂತ ಅನ್ಕೊಂಡಿದ್ರು ತುಂಬ ಜನ.
Hmm. Yeah.
ನಾನು ಕೇಳಿದ್ದು ಕೂಡ ಅದೇನೆ, ನಮಗೆ ಬೇಜಾರು ಮಾಡಿದ್ರಿ ನೀವು glamorous ಆಗಿ ಡ್ರೆಸ್ ಮಾಡಲಿಲ್ಲ ಅಷ್ಟು, ಬರೀ ಸೀರೆಗಳನ್ನೇ ಹಾಕೋತಾ ಇದ್ರಿ ಅಂತ.
Hmm.
ಬಟ್ ಸೀರೆಗಳನ್ನ ನೋಡಿ ಇಷ್ಟಪಟ್ಟವರು ಇದ್ದಾರೆ. I wanted to ಏನು ಆ ಒಂದು ಟ್ರೆಂಡ್ನ ಪ್ರಮೋಟ್ ಮಾಡೋಕ್ಕೆ ಇಷ್ಟ ಆಯಿತು ನನಗೆ. ಕಾಟನ್ ಸ್ಯಾರೀಸ್ನ ಅಥವಾ it's okay to wear sarees.
Yeah. Hmm.
ಅಂದರೆ ನೀವು ನಾರ್ಮಲ್ ಕ್ಯಾಶುವಲ್ ವೇರ್ಗೆ ದಿನ ನೀವು ಸ್ಯಾರಿ ಹಾಕೋಬೋದು ಆ್ಯಂಡ್ ಅದರಲ್ಲಿ ಕಂಫರ್ಟಬಲ್ ಆಗಿರ್ಬೋದು, ಬ್ಯೂಟಿಫುಲ್ ಆಗಿ ಕಾಣ್ಬೋದು, ಎಲಿಗೆಂಟ್ ಆಗಿರ್ಬೋದು ಅನ್ನೋದನ್ನು ನಾನು ಪ್ರಮೋಟ್ ಮಾಡಬೇಕಾಗಿತ್ತು. I want to set a trend there.
Yes.
So ವೀಕೆಂಡಲ್ಲಿ ನಾನು ಬೇರೆದರಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೆ ವೆಸ್ಟರ್ನ್ ವೇರಲ್ಲಿ. ಬಟ್ ನಾರ್ಮಲ್ ಕ್ಯಾಶುವಲ್ ವೀಕ್ಸಲ್ಲಿ ನಾನು ಸ್ಯಾರಿನ ಟ್ರೆಂಡ್ ಮಾಡಬೇಕು ಅಂದ್ಕೊಂಡಿದ್ದೆ. And it is also worked because ತುಂಬ ಜನ ಇಷ್ಟಪಟ್ಟಿದ್ದಾರೆ ಸ್ಯಾರೀಸ್ನ.
Yes. Hmm.
ಸೊ ಅದೊಂದು ನನ್ಗೆ ಖುಷಿ ಇದೆ. ಅಂದರೆ ನನ್ನ ಈಗ I am very comfortable in saree.
Definitely.
ಈಗ ನೀವು ಶಾಪಿಂಗ್ ಕರ್ಕೊಂಡೋದ್ರು ಅಥವಾ ಬ್ರೇಕ್ಫಾಸ್ಟಿಗೆ ಕರ್ಕೊಂಡೋದ್ರು I want wear a saree.